ಹಾಯ್ ಎಲ್ಲರಿಗೂ, ಲೆಮನ್ ಪೆಪ್ಪರ್ ಚಿಕನ್ ನೋಡೋಣ ಬನ್ನಿ. ಚಿಕನ್ಗೆ ಮೊಸರು, ನಿಂಬೆಹಣ್ಣು, ಸ್ವಲ್ಪ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒನ್ ಟೆನ್ ಮಿನಿಟ್ಸ್ ಮ್ಯಾರಿನೇಟ್ ಮಾಡ್ಕೊಳ್ಳೋಕೆ ಎತ್ತಿಟ್ಬಿಡಿ.
ಕೊಬ್ಬು ಮಾಡ್ತೀಯ, ಕೊಕ್ಕೋ ಆಡ್ತೀಯ, ನಾನೆಂದು ನಿನ್ನ ಬಿಡೆನ್ನೆ.
ಇವಾಗ ಮಸಾಲೆ ಏನೇನು ಬೇಕೋ ಅದನ್ನು ಪೌಡರ್ ಮಾಡ್ಕೊಳ್ಳೋಣ. ಚಕ್ಕೆ, ಲವಂಗ, ಮೆಣಸು, ಮರಾಠಿ ಮೊಗ್ಗು, ಜೀರಿಗೆ ಎಲ್ಲ ಹಾಕಿ ಫ್ರೈ ಮಾಡ್ಕೊಂಡು ಪೌಡರ್ ಮಾಡ್ಕೊಳ್ಳಿ ಅದನ್ನು.
ಕೊಕ್ಕೋ ಕೋಳಿಯೇ, ಘಾಟಿ ಕೋಳಿಯೇ, ಕೊಬ್ಬು ಮಾಡ್ತೀಯ.
ಇವಾಗ ಒಂದು ಪ್ಯಾನಿಗೆ ಆಯಿಲ್ ಹಾಕಿ ಆನಿಯನ್ನು, ಗ್ರೀನ್ ಚಿಲ್ಲೀಸ್ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳಿ. ಅದೆಲ್ಲ ಫ್ರೈ ಆದಮೇಲೆ ಮ್ಯಾರಿನೇಟ್ ಮಾಡಿ ಸೈಡಲ್ಲಿ ಇಟ್ಕೊಂಡಿರೋ ಚಿಕನ್ನ ಹಾಕ್ಕೊಳ್ಳಿ. ಇದು ನಾನು ಫೈವ್ ಟು ಟೆನ್ ಮಿನಿಟ್ಸ್ ಬೇಯಿಸ್ಕೊಳ್ಳಿ. ಅದಾದಮೇಲೆ ಈ ಥರ ಬಂದಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಅರಿಶಿನ ಮರ್ತೋಗಿದ್ದೆ ಆವಾಗಲೇ, ಇವಾಗ ಹಾಕ್ತಾಯಿದ್ದೆ. ಇವಾಗ ಗ್ರೀನ್ ಚಿಲ್ಲಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ.
ಚಂದುಳ್ಳಿ ಚೆಲುವೆಯ ಅಂದಾನ ನೋಡಿದೆ, ಕೆನ್ನೇಲಿ ಗಾಯನ ಮಾಡಿದೆ.
ಇವಾಗ ಪೌಡರ್ ಮಾಡ್ಕೊಂಡಿರೋ ಮಸಾಲಾನ ಹಾಕಿ ಮಿಕ್ಸ್ ಮಾಡಿ ಒಂದು ಫೈವ್ ಟು ಫೈವ್ ಮಿನಿಟ್ಸ್ ಬೇಯಿಸ್ಬಿಟ್ರೆ ನಮ್ಮ ಲೆಮನ್ ಪೆಪ್ಪರ್ ಚಿಕನ್ ರೆಡಿ ಆಗುತ್ತೆ.
ಮುಟ್ಟಿದೆ. ಲೇ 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 ನಿಲ್ಲೇಲೆ, ನೋಡೋದು ಹಸಕೆಲೆ, ನಿನಗೀಗ ಸವಾಲೆ, ಅರಿತೀನಿ ಮಸಾಲೆ ಕೊಕ್ಕೋ ಕೋಡಿಯೇ.
ಲಾಸ್ಟಲ್ಲಿ ಹಂಗೆ ನಿಂಬೆಹಣ್ಣು ರಸ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನಿವತ್ತು ಅಕ್ಕಿ ರೊಟ್ಟಿ ಜೊತೆ ತಿಂತಾ ಇದ್ದೀನಿ. ಟೇಸ್ಟ್ ಮಾತ್ರ ಮಸ್ತಾಗಿತ್ತು. ನೆಕ್ಸ್ಟ್ recipe ಬೇಕಂದರೆ ಕಮೆಂಟ್ ಮಾಡಿ.